ಬೆಂಗಳೂರಿನಲ್ಲಿ ಕಮಿಷನರ್ ಅವರ ಕಠಿಣ ಆದೇಶಕ್ಕೆ ಬೆಲೆನೇ ಇಲ್ವಾ? ಬಾಡಿ ಮಸಾಜ್ ಹೆಸರಲ್ಲಿ ನಡೀತಿದೆ ಸೆಕ್ಸ್ ಸರ್ವಿಸ್ ದಂಧೆ.
ಎಮ್ಮು ಎಮ್ಮು ನೋಡ್ದೆ ನೋಡ್ದೆ.
ಎಂ.ಎಸ್ ಪಾಳ್ಯದಲ್ಲಿರುವ ಡ್ಯೂರೋ ಸೆಲೂನ್ ಅಂಡ್ ಸ್ಪಾದಲ್ಲಿ ಅನೈತಿಕ ಚಟುವಟಿಕೆ.
ಕಮಾನು ಡಾರ್ಲಿಂಗ್, ಸಿಡೋನು ಡಾರ್ಲಿಂಗ್.
ಬಂದ ಕಸ್ಟಮರ್ಗೆ ದಿಲ್ಖುಷ್ ಮಾಡುವುದೇ ಇವರ ಕೆಲಸ.
ಅರೆರೆ ಸ್ಟಾರ್ಟು ರೈನಿಂಗು, ಮಳೆಯಲ್ಲಿ ಈಗ ಸಾಂಗು.
ಡ್ಯೂರೋ ಸೆಲೂನ್ ಅಂಡ್ ಸ್ಪಾ ನಡೆಸಲು ಪರ್ಮಿಷನ್ ಕೊಟ್ಟಿದ್ದಾದ್ರೂ ಯಾರು?
ಸ್ಪೀಡು ಡ್ಯಾನ್ಸಿಂಗು, ಎದೆಯೊಳಗಡೆ ಜಂಪಿಂಗು.
ಡ್ಯೂರೋ ಸೆಲೂನ್ ಅಂಡ್ ಸ್ಪಾ ನಡೆಸುವವರ ವಿರುದ್ಧ ಕ್ರಮ ಯಾವಾಗ? ಸ್ಪಾ ದಂಧೆಯ ಕರ್ಮಕಾಂಡ.
ಡೈಲಿ ಡಿಂಗು ಡಾಂಗು ಡಿಂಗು.